ದೇವಸ್ಥಾನದ ಇತಿಹಾಸದ ಬಗ್ಗೆ ಒಂದು ಸ್ವಲ್ಪ.
ಶ್ರೀ ಗುರುಭ್ಯೋ ನಮಃ. ಈ ದೇವಸ್ಥಾನ ಬಂದು ಚೇಳರ ಕಾಲದಲ್ಲಾಗಿರುವಂಥದ್ದು. ಇಲ್ಲಿ ಬಂದು ನರಸಿಂಹಸ್ವಾಮಿ ದೇವಸ್ಥಾನ ಇದು. ನರಸಿಂಹರದು ಆ್ಯಕ್ಚುಲಿ ಒಂದು ಇಪ್ಪತ್ತೆರಡು ಅಡಿದು ಕಂಬ ಇದೆ. ಕಂಬದಲ್ಲಿ ಪೂರ್ವ ಭಾಗಕ್ಕೆ ನರಸಿಂಹರು ಕರಳು ಸೀಳಿ ಕರಳು ಹಾಕೊಂತ ಇರುವಂಥ ನರಸಿಂಹ ಇರುವಂಥದ್ದು. ಮತ್ತು ದೇವರ ಕಂಬದಲ್ಲಿ ಬಲಭಾಗಕ್ಕೆ ಆಂಜನೇಯ ದೇವರಿದ್ದಾರೆ, ಎಡಭಾಗಕ್ಕೆ ಗರುಡ ಇದ್ದಾರೆ, ಹಿಂದಕ್ಕೆ ಶ್ರೀಚಕ್ರ ಇದೆ. ಈ ದೇವಸ್ಥಾನ ಬಂದು ಚೇಳರ ಕಾಲದಲ್ಲಿ ಆಗಿರೋದ್ರಿಂದ ಈ ದೇವಸ್ಥಾನದ ಈ ನೇರವಾದ ಭಾಗದಲ್ಲಿ ಯಾರಾದರೂ ಓಡಾಡಿದ್ರೆ ರಕ್ತದ ವಾಂತಿ ಮಾಡಿ ಸ್ಪಾಟಲ್ಲಿ ಡೆತ್ ಆಗ್ತಾ ಇದ್ರು. ಅದಕ್ಕೋಸ್ಕರ ಇಲ್ಲಿ ಮಲ್ಕೊಳ್ಳುವಂಥ ಪಾಳ್ಯಗಾರರು ಮತ್ತು ರಾಜರುಗಳಿಗೆ ನರಸಿಂಹಸ್ವಾಮಿ ಕನಸಿನಲ್ಲಿ ಭಾಸವಾಗಿ ನನ್ನನ್ನು ಇಂಥ ಕಡೆ ಇದೆ ತಗೊಂಡು ಬಂದು ನನ್ನನ್ನು ನನ್ನ ಮುಂದೆ ಪ್ರತಿಷ್ಠಾಪನೆ ಮಾಡಿ ನಾನು ಸ್ವಲ್ಪ ಶಾಂತವಾಗ್ತೀನಿ ಅಂತ ಹೇಳಿ ನರಸಿಂಹರು ಅವ್ರ ಕನಸಿನಲ್ಲಿ ಹೇಳಿದಾಗ, ಸರಿಯಪ್ಪ ನೀನೇನೋ ಹೇಳ್ತೀಯಾ, ಒಟ್ಟು ನಾನು ನಾವು ಹೋಗಿದ ತಕ್ಷಣ ಅವ್ರು ಕೊಟ್ಬಿಡ್ತಾರಾ? ಕೊಡೋದಿಲ್ಲ. ಮತ್ತು ನಾವು ಹೆಂಗೆ ತೊಗೊಂಡು ಬರೋದು ಅಂದರೆ ನಾನು ನಿಮ್ಮ ಜೊತೇಲಿ ಬರ್ತೀನಿ, ತೊಗೊಂಡು ಬಂದು ಇಟ್ಕೊಳ್ಳಿ ಅಂತಂದಾಗ ಅವರು ಜೊತೇಲಿ ಹೋಗಿ ಕುದುರೆಗಳ ಮೇಲೆ ಹೋಗಿ ಇವರು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಅಲ್ಲಿರೋರೆಲ್ಲ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾರೆ. ಸರಿ ಆಯಿತು ಅಂತ ಅದನ್ನ ಎತ್ಕೊಂಡು ಬಂದ ಮೇಲೆ ಓ ಯಾರೋ ಕಳ್ತನ ಮಾಡಿದ್ರು ಅಂತೇಳಿ ಅದನ್ನ ತಂದ ಮೇಲೆ ಇಂಥ ಊರವರು ಅಂತ ಗೊತ್ತಾದ್ಮೇಲೆ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಇದಕ್ಕೆ ದೇವರಿಗೆ ಕಳ್ಳೊಕ್ಕಲು ಅಂತೇಳಿ ಹೆಸರು ಬರುತ್ತೆ. ಯಾಕೆಂದ್ರೆ ಕಳ್ಳತನ ಮಾಡಿ ತಂದಿರುವಂಥದ್ರಿಂದ ಕಳ್ಳೊಕ್ಕಲು ಅಂತೇಳಿ ಒಂದು ದೇವರು. ಅದು ಬಂದ ಮೇಲೆ ಆ ಕಂಬಕ್ಕೆ ಅಡ್ಡ ಇಟ್ಟಿದ್ದಾರೆ. ಆ ನರಸಿಂಹ ದೇವ್ರಿಗೆ ಅಡ್ಡ ಇಟ್ಟ ಮೇಲೆ ಬಟ್ ಈ ದೇವ್ರು ಏನಾಗಿದ್ದಾರೆ, ಸ್ವಲ್ಪ ಶಾಂತವಾಗಿದ್ದಾರೆ, ಇಲ್ಲಿ ತನಕ ಬರ್ಬೋದು, ದರ್ಶನ ಮಾಡ್ಬೋದು, ಪೂಜೆಗಳೆಲ್ಲ ಚೆನ್ನಾಗಿ ಆಗ್ತಾ ಇವೆ. ಮತ್ತೆ ಅಭಿಷೇಕಕ್ಕೆ ಇವಾಗ ಯಾರೋ ಒಬ್ರು ಹೂವು ತರ್ತಾರೆ, ಒಂದು ಇಷ್ಟಿಷ್ಟು ಹೂವು ತಂದ್ರೆ ಆ ಚಿಕ್ಕ ದೇವ್ರಿಗೆ ಹಾಕಕ್ಕಾಗಲ್ಲ ಅಂತೇಳಿ ಮತ್ತೆ ಪ್ರಶ್ನೆ ಮಾಡಿದಾಗ ದೇವ್ರಿಗೆ ಮತ್ತೆ ಪ್ರಶ್ನೆಗೆ ಉತ್ತರ ಕೊಟ್ಟರು, ಈ ಥರ ಇನ್ನೊಂದು ಮಾಡಿಸ್ಕೊಳ್ಳಿ, ಇದು ತಿರುಪತಿ ಬೆಟ್ಟದ್ದೇ ಕಲ್ಲು ಮಾಡಿಸಿ ಅದೇನಿದೆ ಅದನ್ನ ಕೊಟ್ಟು ಕೂಲಿ ಕೊಟ್ಟು ಮಾಡಿಸಿ ತಂದಿರುವಂಥ ವಿಗ್ರಹ. ನಾಲ್ಕು ಅಡಿ ಇದೆ ವಿಗ್ರಹ. ಇದಕ್ಕೆ ಏನೇ ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಅಲಂಕಾರಗಳಾಗಿರ್ಬೋದು, ಏನೇ ಇದ್ರು ಇವಾಗ ಇದಕ್ಕೆ ಮಾಡ್ತೀವಿ. ಅದಕ್ಕೆ ಬರೀ ಪ್ರೋಕ್ಷಣೆ ಇರುತ್ತೆ. ಮತ್ತು ಇನ್ನೊಂದು ವಿಶೇಷ ಏನು ಅಂತಂದ್ರೆ ಈ ದೇವಸ್ಥಾನದಲ್ಲಿ ಪ್ರಾಣದೇವರಿದ್ದಾರೆ, ಅವರೂ ಸ್ವಲ್ಪ ಈ ದೇವಸ್ಥಾನಕ್ಕೆ ರಕ್ಷಣೆ ಇದ್ದಾರೆ. ಮತ್ತೆ ಸರ್ಪಕಾವಲಿದೆ. ಅದಲ್ಲದೆ ವೈಕುಂಠ ಏಕಾದಶಿ ಇರಬಹುದು, ಅದನ್ನು ತುಂಬ ವಿಜೃಂಭಣೆಯಿಂದ ಮಾಡ್ತೀವಿ. ತುಂಬ ಜನ ಸೇರ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಅನ್ನ ಸಂತರ್ಪಣೆ ಮಾಡ್ತೀವಿ. ಮತ್ತೆ ನಾಲ್ಕು ಇಲ್ಲ ಐದು ಶನಿವಾರಗಳು ಬಂದರೆ ಶ್ರಾವಣ ಶನಿವಾರದಲ್ಲಿ ಅವತ್ತೂ ಬೆಳಗ್ಗೆಯಿಂದ ಸಂಜೆವರೆಗೂ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತೀವಿ, ಅವತ್ತು ಜನ ಬರ್ತಾರೆ. ಇನ್ನು ಅದು ಬಿಟ್ಟರೆ ನಮ್ಮೂರು ಜಾತ್ರೆ, ಜಾತ್ರೆ ಅಂತಂದರೆ ಫಾಲ್ಗುಣ ಮಾಸದಲ್ಲಿ ಮತ್ತೆ ಈ ಹೋಳಿ ಹಬ್ಬ ಅಂತ ಹೇಳ್ತೀವಲ್ಲ, ಅವತ್ತು ಹಿಂದಿನ ದಿನ ಐದು ದಿನಕ್ಕೆ ಮುಂಚೆ ಶುರುವಾಗತ್ತೆ. ಆ ಐದು ದಿನಕ್ಕೆ ಮುಂಚೆ ಶುರುವಾದಾಗ್ಲಿಂದ ಫಸ್ಟ್ನೇ ದಿನ ಧ್ವಜಾರೋಹಣ ಇರುತ್ತೆ, ಎರಡನೇ ದಿನ ದೇವರಿಗೆ ಹನುಮಂತೋತ್ಸವ ಇರುತ್ತೆ. ಹಾಗೆ ಒಬ್ಬೊಬ್ಬರದ್ದು ಒಂದೊಂದು ಜನಾಂಗದ್ದು ಪೂಜೆಗಳಿರುತ್ತವೆ. ಅದು ಒಂದು ಹದಿನೈದು ದಿನ ರಥೋತ್ಸವ ನಡೀತೆ. ಇಷ್ಟು ಈ ದೇವಸ್ಥಾನದ ವಿಶೇಷ.
ಸ್ವಾಮಿ, ಎಷ್ಟು ವರ್ಷದ ಇತಿಹಾಸ ಇದು?
ಒಂದು ಸಾವಿರ ವರ್ಷ ಆಯಿತು.
ಸಾವಿರ ವರ್ಷಗಳ ಇತಿಹಾಸ ಇದೆ.